ಬಾಂಬ್ ಕೂಡ ಚಲೋ ಬಿರ್ದು ಕೊಟ್ಟೆವ್ವ ಓಯ್ ಅಲ್ಲೇನೂ ನೋಡ್ತೀ ಇಲ್ಲಿ ನೋಡಿ ಇಲ್ಲ ಇಲ್ಲಿ ನೋಡಾಕ ಏನ್ರಿ ಉಳ್ದೈತಿ ಹೂಸಿನ ಎಲ್ಲ ತೊಳೆದ ಬಾಟ್ಲೆ ಇನ್ನೊಂದು ಅರ್ಧ ತಾಸು ತಡ್ರಿ ತುಂಬಿ ಕೊಟ್ಟು ಕಳಸ್ತೀನಿ ನಮಸ್ಕಾರ ನಮಸ್ಕಾರ ಏನು ತಮ್ಮಗದಳು ಮಾರ್ರಿ ಐಕಿ ನೀವು ಇದಾವ್ರು ಅವ್ರು ಅನ್ನ್ರಿ ಯಾಕೆ ಹೆಂಗೆ ಕಾಣಕತ್ತಿ ನಿಮ್ಮ ಕಣ್ಣಾಗೆ ಗೊಂಬೆ ಕಣ್ಣಂಗೆ ಕಾಣಾಕತ್ತಿ ಏಯ್ವ ನೀವು ಇದಾವರಲ್ಲ ರೀ ಹೌದು ರೀ ನಮಗೂ ನೀವು ಬೇಕಾಗಿತ್ತು ರೀ ಹಾಗಲ್ಲ ಒಂದು ಒಂದು ಅಡ್ರೆಸ್ ಬೇಕಾಗಿತ್ತು ರೀ ಅಡ್ರೆಸ್ ಕೇಳಿ ಬೇಕಾಗಿತ್ತು ಅವ್ನ ಹೆಸ್ರು ನೋ ರೀ ನೀನು ನೋಡಿನ ಹೊಡ್ತಕ ಅವ್ನ ಹೆಸ್ರು ಮರ್ತು ಬಿಟ್ನೆ ಹಾ ಈ ಶ್ರೀಕಾಂತ್ ಕೊಡ್ರಿ ನಮಗೆ ಪರಿಚಯ ಅದಾರ ಶ್ರೀಕಾಂತ್ ಗೌಡ್ರಿ ಅಯ್ಯಯ್ಯೋ ಅವರು ನಮ್ಮ ಗೌಡ್ರಿ ಎಲ್ಲವಾ ನೆನಸಂಗ ಅವ ಆ ಏನಿಲ್ಲ ಅಂದ್ರೆ ಎಪ್ಪತ್ತರಿಂದ ಎಪ್ಪತ್ತೈದು ಎಪ್ಪತ್ತೈದಿರ್ಬೇಕು ಇದು ನೋಡ್ರಿ ಈಗ ತುಂಬಿ ತುಳಿಕಾಡಕೈತಿ ಇಂತ ಸುಂದರವಾದ ಹುಡುಗಿನ ಆ ಮುದುಕ ಇಟ್ಟುಕೊಂಡಂದ್ರ ಎಟ್ಟರ ತಿಂಡಿರ್ಬೇಕು ನಮಸ್ಕಾರ ನಮಸ್ಕಾರ

ಕೂರಿ ಕಾಲಿದ ತಕ್ಷಣ ನಾನು ಯಾಕಲ ಗೌಡ್ರ ಗೌಡ್ರ ಸೆನ್ನೆ ಮಾಡ್ತೀನಿ ನೀನು ಮತ್ತೆ ನೀವು ಅಂದ್ರೆ ಅಲ್ರಿ ಏನಂತ ಆ ಗೌಡ್ರ ನಾನು ನಿನಗೆ ಎಲ್ಲೇ ಏನಂತ ಹೇಳೋಕು ಓ ಅಪ್ಪ ನಾನು ಗೌಡ್ರ ಮನೆಗೆ ಯಾಕೆ ಕೆಲಸ ಮಾಡ್ತೀನಿ ಅದಕ್ಕೆ ಅವರು ನಮ್ಮ ಗೌಡ್ರು ಅಂದೆ ಅಂದ್ರೆ ನೀವು ಅಲ್ಲೇ ಈ ಅದಕ್ಕೆ ಅಂದ್ರ ಗೌಡ್ರ ಮನೆ ಕೆಲಸಕ್ಕೆ ನಾವು ಅಲ್ಲಿ ಕೆಲಸ ನಮಗೂ ನೀವು ಬೇಕು ಅಂದ್ರ ಅದು ಒಂದು ಕೆಲಸ ಬೇಕಾಗಿತ್ತು ಕೆಲಸ ಬಾಳ ಬಡಬಹುದೇನ್ರಿ ಕೆಳಗ ಪಾಯ ಎಲ್ಲಾ ಮ್ಯಾಗ ತಗಡಿಲ್ಲ ನಿಮಗ ಹೂನ್ರಿ ನನಗೆ ಏನು ಡೌಟ್ ಬಿಡ್ರಿ ನಿಮ್ಮ ನೋಡಿದ್ರೆ ಬಾಳ ಬಡಬಹುದು ಕೆಲಸ ಮಾಡ್ತೀರಿ ಏನು ಕೆಲಸ ಮಾಡ್ತೀರಿ ನನ್ನ ಮುಂದೆ ಹೇಳ್ರಲ್ಲ ಒಂದಸಲ ತೋರಿಸ್ರಿ ನೀವು ಯಾರನ್ನ ಬರೀ ಕೆಲಸ ತೋರಿಸ್ರಿ ಕೆಲಸನ ಅವನ ದಂಡಿಗೆ ಹಚ್ಚಲಿಕ್ಕೆ ಅಂದ್ರೆ ಕೇಳ್ರಿ ದಂಡಿ ಹಚ್ಚಿ ಮುಂಡ ಮುಚ್ಚು ಹೈಕೋತಾರ್ದ ಹಂಗೆ ಮಾಡ್ತೀರಂದ್ರೆ ಅಷ್ಟು ಶ್ರದ್ಧೆಯಿಂದ ಮಾಡ್ತೀನಿ ಶ್ರದ್ಧೆ ಭಕ್ತಿಯಿಂದ ಮಾಡ್ತೀರಿ ಉಣ್ರಿ ಹೌದು ನಿಮಗೆ ಗಾಡಿ ಹೊಡಿಯಾಕ ಬರತ್ತನ್ ಗಾಡಿ ಹೊಡ್ಯಾಕ ಬರತ್ತಾ ಅಂತ ಕೇಳಬೇಡ್ರಿ ಎಷ್ಟು ಗಾಡಿ ಹೊಡೆದಿರಿ ಅಂತ ಕೇಳ್ರಿ ಅದು ಕೂತರೈತಿ ಓಡ್ಸ್ರಿ ನೀವು ಗಾಡಿ ಹಾಂ ಕ್ಲಚ್ ಮ್ಯಾಗ ಕಾಲಿಟ್ಟು ಗೇರ್ ಮ್ಯಾಗ ಇಟ್ಟು ಹೊಡ್ತಾ ಹಿಡ್ತಾ ಹೊಡ್ದಂದ್ರೆ ಅವಾಗ ಗೋವಾ ಬೀಚ್ನಾಗ ಇರ್ಬೇಕು ಇಲ್ಲ ಪೋಲ್ ಟೇಷನ್ನಾಗಿರ್ಬೇಕು ನಮ್ದು ಒಂದು ಪದ್ಧತಿನೈತೆ ರೀ ಏನೈತಿ ಅಲ್ಲಿ ಹೋಗಾಕಿಂತ ಮುಂಚೆ ಅವ್ರ ಸೊಲೆಯಾಗ ಐದು ಸಾವಿರ ರೂಪಾಯಿ ತಗದ ಇಟ್ಟಿರ್ತೀವಿ ರೀ ಚಲೋ ಇಟ್ಟಿರಪ್ಪ ಹೌದು ನಿಮ್ಗೆ ಹೋಗುವಾಗ ನೀರು ಬರುತ್ತೆ ಆಕೆ ಭಾಳ ಸಿಂಗಲ್ ಮಾಡಾಕತ್ಲಪ್ಪ ನನಗೆ ಅದು ಬರುತ್ತ ಇದು ಬರುತ್ತೆ ಎಟ್ಟು ಎಕ್ರೆ ಐತಿ ಅದು ಐವತ್ತು ಎಕ್ರೆ ಮ್ಯಾಲ ಐತದ ಜುಜುಬಿ ನಿಮ್ಗೆ ಐವತ್ತು ಎಕ್ರೆ ಜುಜುಬಿ ರೀ ಓ ರೀ ಐವತ್ತು ಎಕ್ರೆ

ಹೆಂಗೈತೆ ಆದ್ರೆ ನಮ್ಮದು ಒಂದು ಕಂಡೀಷನ್ ಏನ್ರಿ ಕಂಡೀಷನ್ ಹೊಲ ಸ್ವಚ್ಛ ಇರ್ಬೇಕು ನನಗೆ ಬಾ ಅಂದಿ ಬಾಂಜಿ ಹೆಂಗ ಹೊಲ ಸ್ವಚ್ಛ ಇದ್ರ ನೀವು ಯಾಕೆ ರೀ ನಾ ಬೇಕಂದ ಗಣ್ಣು ರೈತ ನೀರು ಬಿಟ್ಟರೆ ಅತ್ತಿನಕ ಬಿಡ್ತೀರಿ ನೀವು ಇಲ್ಲ ಅಂತ ಅನ್ನೋಂಗಿಲ್ಲ ಆದ್ರೆ ನಿಮ್ಗೆ ಅವಸ್ರ ಬೌಸ್ರಾಗಿ ಇರ್ತೈತಿ ನೀವೇನು ಮಾಡ್ತೀರಿ ನೀವು ಮನ್ಯಾಗ ಮಕ್ಕಳು ನೋಡ್ಬೇಕು ಗಂಡನ್ನ ನೋಡ್ಬೇಕು ಅತ್ತಿನ ನೋಡ್ಬೇಕು ಸ್ವಸಿನ ನೋಡ್ಬೇಕು ಯಾರ್ಯಾರು ನೋಡ್ಬೇಕು ಅವಸ್ರಾಗ ಏನು ಮಾಡ್ತೀರಿ ಬಡ ಬಡ ಒಡ್ಡು ನೋಡ್ತೀರಿ ಹೊಡಿತೀರಿ ನಾವು ಹಾಗಲ್ಲ ಹೊಲ ನೋಡ್ತೀವಿ ಕಲ್ಲು ಎಷ್ಟು ಮಣ್ಣು ಎಷ್ಟು ಐತಿ ಆಮೇಲೆ ಒಡ್ಡ ನೋಡ್ತೀವಿ ಆ ಒಡ್ಡು ನಿಮ್ಯಾಗ ನಮ್ದು ಸಲ್ಕೆ ಡಿಪೆಂಡ್ ಆಗಿರ್ತೈತಿ ನಿಮ್ಮನ್ನ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಮ ಪೈಪರ್ ಹಂಗಿರಣ್ಣ ನೀವು ನೀರು ಯಾವೇ ನಮಗೆ ಜಿಗಿಸ್ತೀರ ಇದು ಆರ್ ಬುಕ್ ನಮ್ಮ ಹೆಸರಲ್ಲಿ ಆಗತ್ತೆ ಇದು ಅಣ್ಣಾಂಗಾ ನಿಮ್ಮದು ಹೆಸರು ಗೊತ್ತಾಗ್ಲಿಲ್ಲ ಅಯ್ಯೋ ನನ್ನ ಹೆಸರ ನಮ್ಮ ನಲ್ಲಿನ ಪಕ್ಕಿ ನೋಡಕತ್ತಿರ ನೀ ಇಲ್ಲಿ ಬೋರ್ ಹಾಕಿದ್ರೆ ಎಷ್ಟು ಇಂಚು ನೀರು ಬೀಳುತ್ತಂತ ವಿಚಾರ ಮಾಡಕತ್ತಿದ್ದೆ ನೀರ್ರೆ ಒಂದ ಕೆಲಸ ಮಾಡ್ರಿ ಒಂದ ಕಲೆಕ್ಟಿವಿ ಹೆಚ್ಚಿ ಕೊಡ್ತೀನಿ ಬೆಳತಾನ ನೋಡುವಂತ್ರೆ બ્લೂಟೂತ್ ಐತಿಲ್ಲ ಅದಕ್ಕೆ ಊರಿಗೆ ಹೋಗಸರೆ ಸಮೀದ್ರ ਬਾಹತ್ ಆಪದಕ್ಕೆ ತರ ಬೆಡ್ರಿ ನನ್ನ ನಂಬ್ರಿ ನನ್ನ ನಂಬ್ರಿ ಹಾ ಇವರು ನಂಬ್ರಿ ಇವರು ನಂಬ್ರಿ ಕೈ ಕೊರ್ತಾ ಪ್ಲಾಸ್ಟಿಕ್ ಚಾಂಬ್ರಿ ನಮ್ ಡೈರೆಕ್ಟ್ ಗಜವನೆ ನಿಮ್ಮ ಚಾಲಾತನ ನಿಮ್ಮ ಹೆಸರು ಗಂಡ ಗಜವಡಿ ಅದು ಬಡೋ ಸುಮ್ನೆ ತಿಳ್ಕ ನಾನು ಹೆಸರು ಗೌರಿ ಅಂತ ವಾ ಏನ್ ಸೂಟ್ ಐತಿ ನಿಮ್ಮ ಹೆಸರು ನಮ್ಮಪ್ಪ ನಮ್ಮವ ಸೂಟ್ ಮಾಡಿ ಹೆಸರು ಇಟ್ಟರಿ ಏನ್ ಮಾಡ್ಸಿದಾ ಮಾಂಡ ಗರ್ಸನೆ ಹಾಳ್ಗೆ ಅದಕ ಮೋಗ ಮಾಂಡ ಐತಿ ಅದರದು ನನ್ನ ಮೋಗು ಮೇಲೆ ಆಕ್ರೆ ನಿಮ್ಮಣ್ಣಾ ಹಾಗೆ ಐತಿರ ಅದು ಮಣ್ಣ ನಿಮ್ಮ ಹೆಸರು ಏನ್ರಿ ಮತ್ತೆ ನಂದು ಅಲ್ಲೇ ಬಾಜುನ ಐತಿ ಬಾಜುನ ನೀ ಬೆಳತನ ಕುಡಿ ಸಿಗಂಗಿಲ್ಲ ಅದು ನಿಮ್ಮ ಹೆಸರಿನ ಬಾಜುನ ನನ್ನ ಹೆಸರು ಐತಿ ಅದೇನ್ರಿ ಈಗ ನಿಮ್ಮ ಹೆಸರು ಏನ ಗೌರಿ ನನ್ನ ಹೆಸರು ಈಶಾ ಗೌರಿ ಪ್ಲಸ್ ಈಶಾ ನಂದೆಂತ ಕರ್ಮ ನೋಡ್ರಿ ಅಂತೀನಿ ನಾನು ನನ್ನ ಹೆಸರು ಕೇಳಕ ಅಲ್ಲಿದ್ದ ಇಲ್ಲಿ ಮಠ ಬಂದಾರ ಗೌಡಪ್ಪನ ಮನೆ ಕೆಲಸ ಯಾಕೆ ಚಿಂತೆ ಮಾಡ್ತಿರೀ ಏನ್ರಿ ಒಟ್ಟ ಕೆಲಸ ಬೇಕ್ರಿ ಕೆಲಸ ಸಿಗ್ತಾಂತ ಅನ್ಕೋರಿ ಹೌದ್ರಿ ಒಂದ್ ವೇಳೆ ಗೌಡಪ್ಪನಾಗ ನೀವ್ ಕೊಡ್ಸಿದರಿ ಆತಂದ್ರ ನೀವೇ ನನ್ನ ಭಾಗದ ದೇವತೆ ಊರಿ ಕಾಲ ತಕ್ಷಣ ದೇವತೆ ನಿಂತಾಳ ಬಾದಾಮಿ ನಿಂತಾಮ ಕಾಲ ಪದಾಮಿಗಳು ಬಿಡಕಿ ಕಾಲೇಜ ಜಮಗ್ಸಿ ಗಡಬಡ ಮಾಡಿ ಕಂಟಲ ಗಣಿ ಬಿಡಕಿ ಏನವದಲ್ಲ ಗಡಿ ಬಿಡಕಿ ಅಸ್ಮೇರ ಮಾರ ಏನಪ್ಪ ನೀ ತಿಂಡಿ ಕಿಟಾಗಿ ಇರ್ತಾ ಬಿಡ್ಲಿ ಹಳ್ಯಾಗಿರ್ತಾ ಕಣ್ಣೆ ನೀ ండి పెండి <laughs> <laughs> கடி முக்கி தாலச்சி கடா வர சா உடுக்க வர சாடுக்கூடா பூரா நீசாலி பிளசால கடி விடுக்கி, கலையா முடிச்சி கட மரமாட வரசால உடுக்க வர சாலை உடுக்க

ಫಿಲ್ಡ್ ಟಿಕೆಟ್ ಅದು ಹಾಗ್ಯಾಕ್ ಮಾಡಕತ್ತಿ ಇದು ಐತಿ ಅದು ಅದು ಕಸಮುಸರಿ ಮಾಡಿ ಮುಗಿಸಿ ಬರ್ತಾಳ ನಮ್ಮೂರ ಮವ್ವಾ ಭಾರತಾ ನೀ ಅವ್ರ ತಂಗಿ ಸಣ್ಣ ದುರ್ಗ ಬಂದಳಿಕೆ ಅದು ಇದು ಅವನ್ ಅಡ್ರೆಸ್ ಏ ಮತ್ತೆ ಬಾವ್ನ್ ರೀ ಅವನ್ ಒಂದು ಆಧಾರ್ ಕಾರ್ಡ್ ಕೊಡ್್ರೋ ಹಾ ಶ್ರೀ ಶ್ರೀಕಂತ ಶ್ರೀಕಂತ ಗೌಡ ಎಟ್ರನೇ ಬಿಟ್ಟುರ ಅವರ ಹೆಸರು ಒಂದು ಕೆಲಸ ಮಾಡ್ರಿ ಇಂಗ ಸೀದಾ ಹೋಗ್ರಿ ಎಡ್ಕೊಳ್್ರಿ ಬಲ ಕೊಡ್್ರಿ ಇಡ್ ಕಾಬಲ್ ಕಾ ಇಡ್ ಕಾಬಲ್ ಕಾ ಇಡ್ ಕಾಬಲ್ ಕಾ ಇಡ್ ಕಾಬಲ್ ಕಾ ನಮ್ಮ ಊರಿಗೆ ನಾವು ವಾಪಸ್ ಹೋಗ್ಕೀನಾ ಅಲ್ಲಿ ಯಾಕ್ರೀ ಏನಂತ ನೀವು ನಿಮ್ಮಿ ಹೊಳ್ಳાડದ್ರ ಯಾವಾಗ ಸಿಗಬೇಕು ಒಂದು ಈ ನಮ್ಮ ನಾ ಗೌಡ್ರ್ರ ಮನಿ ಸಿಗೋದು ನಿಮಗೆ